ಇವತ್ತು ನಾವು ನಮ್ಮ ಯಜಮಾನ್ರು ಹುಟ್ಟೂರು ಕೊಳ್ಳಂಗಿಗೆ ಜಂಪಕ್ಕೆ ಹೋಗಿದ್ವಿ. ನಾವು ಮೊದಲನೇ ಬಾರಿಗೆ ಮದುವೆ ಆದ್ಮೇಲೆ ಹೋಗ್ತಾ ಇರೋದು ಒಟ್ಟಿಗೆ. ದೇವರಡ್ಡೆ ಮೆರವಣಿಗೆ ಹೋಗ್ಬೇಕಿದ್ರೆ ಅದಕ್ಕೆ ಮಾಡಿರೋ ಅಲಂಕಾರ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ತುಂಬಾನೇ ಚೆನ್ನಾಗಿತ್ತು ಅಲಂಕಾರ ಅಂತೂ. ದೇವ್ರ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯಿತು. ನನಗೆ ನನ್ನ ಬಾಲ್ಯದ ಜಂಪದ ನೆನಪೆಲ್ಲ ಆಗ್ತಾ ಇತ್ತು. ಊರಿಗೆ ಹೋಗಿ ಆಟ ಎಲ್ಲ ಆಡಿಕೊಂಡು ಈ ಥರ ದೇವ್ರ ದರ್ಶನ ಮಾಡ್ತಿದ್ದಿದ್ದೆಲ್ಲ. ನಮ್ಮ ಯಜಮಾನ್ರು ಕೂಡ ಅವ್ರ ಬಾಲ್ಯದ ನೆನಪನ್ನ ನನಗೆ ಹೇಳ್ಕೊತಾ ಇದ್ರು.
ಎಲ್ಲರ ಜೊತೆ ಸೇರಿ ಪ್ರಸಾದನ ತಿನ್ನೋದು ಒಂದು ಕಡೆ ಖುಷಿ ಆದರೆ, ಇನ್ನೊಂದು ಕಡೆ ಅಲ್ಲಿ ಜಾಗನ ಹಿಡಿಯೋದಕ್ಕೆ ಕಷ್ಟಪಡ್ತಿರ್ತೀವಲ್ಲ, ಅದು ಇನ್ನೊಂದು ಕಡೆ ಖುಷಿ. ಇಲ್ಲಿ ನೋಡಿ ದೇವರು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ. ನನ್ನ ಬಾಲ್ಯದ ನೆನಪುಗಳು ತುಂಬಾನೇ ಕಾಡ್ತಾ ಇತ್ತು ಈ ಊರಿನಲ್ಲಿ. ಇದು ನಮ್ಮ ಅಜ್ಜಿ ಇದ್ದಂಥ ಮನೆ. ಇವಾಗ ಕೊಡ್ಕೆನ ಮಾಡ್ಕೊಂಡಿದ್ದಾರೆ, ಅದನ್ನ ಬೇರೆಯವ್ರಿಗೆ ಮಾರಿದೀವಿ. ಇಲ್ಲಿ ನೋಡಿ ಹಸು ನೋಡಿದ್ರೆ ನನಗೆ ತುಂಬಾನೇ ಖುಷಿ ಆಗುತ್ತೆ. ಹಸು ಕೊನೆಗೂ ನನ್ನ ಜೊತೆ ಫ್ರೆಂಡ್ಶಿಪ್ ಮಾಡಾಯ್ತು. ಇದು ಊರ ಆಚೆ ಇರುವಂಥ ಮನೆ. ನೋಡಿ ಫುಲ್ಲು 360ನಲ್ಲಿ ಕವರ್ ಮಾಡಿದ್ದೀನಿ. ಮಾವಿನಕಾಯಿ ಮತ್ತೆ ಹಲಸಿನ ಹಣ್ಣು ತುಂಬಾನೇ ಚೆನ್ನಾಗಿ ಬಿಟ್ಟಿತ್ತು ಜಮೀನಿನಲ್ಲಿ. ನಮ್ಮ ತಾತ ಅವರು ಇದ್ದಾಗ ಅವರೇ ತಂದು ಮನೆಗೆ ಕೊಡ್ತಾ ಇದ್ರು. ಇವಾಗ ಅವರಿಲ್ಲ, ಇವಾಗ ಬರೀ ನೆನಪುಗಳು ಮಾತ್ರ.
ನಮ್ಮೂರ ಜಾತ್ರೆಯ ಸಡಗರ, ಬರೀ ಮನೆಯಲ್ಲೇ ಕೂತಿದ್ದ ಹುಡುಗಿಯರ ಕಲರ್ಫುಲ್ ಕಲರವ, ತೊಟ್ಟಿಲುಗಳ ಹಾರಾಟ, ಆಟಿಕೆಗಳ ವೈಭವ, ತಿಂಡಿ ತಿನಿಸುಗಳ ಮಿಂಚುವಿಕೆ, ದೇವರ ಪ್ರದಕ್ಷಿಣೆಯಲ್ಲಿ ಬ್ಯುಸಿ ಇರುವ ಜನ, ಅರಕು ಪ್ಯಾಂಟ್ ಒಂದು ಟೀ ಶರ್ಟ್ನಲ್ಲಿ ಶೋಕಿ ಮಾಡೋ ಹುಡುಗರು, ಹುಡುಗರು ನೋಡಲೆಂದೇ ಅಲಂಕಾರದಲ್ಲಿ ಮೆರೆಯುತ್ತಿರುವ ಹುಡುಗಿಯರು, ಮಕ್ಕಳ ಗದ್ದಲ, ಹೆಂಗಳೆಯರ ಗೆಜ್ಜೆಯೊಂದಿಗೆ ಬಳೆಗಳ ಸಪ್ಪಳ, ಏನೋ ವಿಶೇಷ ಗತವೈಭವ ಮನದಲ್ಲಿ. ಇದೇ ಜಾತ್ರೆಯ ಸಂಭ್ರಮ.